Hello guys, welcome to my YouTube channel Swami Sharanam Ayyappa.
हरिवरासनं विश्वमोहनं हरिदधीश्वरम्.
ಶರಣಮಪ್ಪ Ayyappa, ಸ್ವಾಮಿಯಪ್ಪ Ayyappa, ಸ್ವಾಮಿಯೇ ಶರಣಂ Ayyappa ಶರಣಂ, Ayyappa ಶರಣಂ, ಸ್ವಾಮಿಯೇ ಶರಣಂ, ಸ್ವಾಮಿಯೇ ಶರಣಂ Ayyappa ಶರಣಂ, Ayyappa ಶರಣಂ, ಸ್ವಾಮಿಯೇ ಶರಣಂ. ಸ್ವಾಮಿ ದಿಂದಕ ತೋಂ ತೋಂ, Ayyappa ದಿಂದಕ ತೋಂ ತೋಂ, Ayyappa ದಿಂದಕ ತೋಂ ತೋಂ, ಸ್ವಾಮಿ ದಿಂದಕ ತೋಂ ತೋಂ, ಸ್ವಾಮಿಯೇ Ayyappa Ayyappa ಸ್ವಾಮಿಯೇ ಸ್ವಾಮಿಯಪ್ಪ Ayyappa ಶರಣಮಪ್ಪ Ayyappa ಕಾಪಾಡಪ್ಪ Ayyappa ಮುನ್ನಡೆಸಪ್ಪ Ayyappa ಸ್ವಾಮಿ ದಿಂದಕ ತೋಂ ತೋಂ, Ayyappa ದಿಂದಕ ತೋಂ ತೋಂ, Ayyappa ದಿಂದಕ ತೋಂ ತೋಂ, ಸ್ವಾಮಿ ದಿಂದಕ ತೋಂ ತೋಂ, ಸ್ವಾಮಿ ದಿಂದಕ ತೋಂ ತೋಂ, Ayyappa ದಿಂದಕ ತೋಂ ತೋಂ, Ayyappa ದಿಂದಕ ತೋಂ ತೋಂ, ಸ್ವಾಮಿ ದಿಂದಕ ತೋಂ ತೋಂ, ಸ್ವಾಮಿಯೇ Ayyappa Ayyappa ಶರಣಂ ಶರಣಂ Ayyappa, ಸ್ವಾಮಿ ಶರಣಂ Ayyappa, ಸ್ವಾಮಿಯೇ Ayyappa ಶರಣಂ ಶರಣಂ Ayyappa, ಶರಣಂ ಶರಣಂ Ayyappa, ಸ್ವಾಮಿಯೇ Ayyappa, ಸ್ವಾಮಿಯೇ Ayyappa Ayyappa ಸ್ವಾಮಿಯೇ ಸ್ವಾಮಿಯಪ್ಪ Ayyappa ಶರಣಮಪ್ಪ Ayyappa, ಸ್ವಾಮಿಯಪ್ಪ Ayyappa, ಶರಣಮಪ್ಪ Ayyappa, ವಿಲ್ಲಾಳಿ ವೀರನೇ ವೀರಮಣಿ ಕಂಠನೆ, ವಿಲ್ಲಾಳಿ ವೀರನೇ ವೀರಮಣಿ ಕಂಠನೆ, ವಿಲ್ಲಾಳಿ ವೀರನೇ, ವಿಲ್ಲಾಳಿ ವೀರನೇ, ವೀರಮಣಿ ಕಂಠನೆ, ವೀರಮಣಿ ಕಂಠನೆ, ವಿಲ್ಲಾಳಿ ವೀರನೇ. ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಎತ್ಕೊಳ್ರೆ.
ಕಾವಿ ಪಂಚೆ ಎಲ್ಲ ಹಾಕಿದ್ದೀರಾ, ಮಾಲೆ ಹಾಕಿದ್ದೀರಾ?
ಸ್ವಾಮಿ Ayyappa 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 Ayyappa.
ಇವ್ರು ನೋಡಿ ಸ್ವಾಮಿಗಳು ನಮ್ದು ವಿಡಿಯೋ ಮಾಡಿಲ್ಲ, ಎಲ್ಲ ತೋರಿಸ್ತಾರೆ ಮಾಡ್ಬಿಟ್ಟು. ಮಾಡಿಲ್ಲ ತಾನೆ? ಮಾಡಿಲ್ಲ, ಒಂಚೂರು ಮಾಡಿಲ್ಲ ತಾನೆ? ಸ್ವಾಮಿ ವಿಡಿಯೋನಾದ್ರೂ ಆನ್ ಮಾಡ್ಬೇಕು ತಾನೆ, ಅದ್ರಲ್ಲಿ ಸುಮ್ಮನೆ ಮೊಬೈಲ್ ಹಿಡ್ಕೊಂಡಿದ್ದೀರಾ, ನೆಲ ತೋರಿಸ್ತಾ ಇದೀರಾ ಮಾಡಿ. ಅದ್ರಲ್ಲೂ ಇಲ್ಲ, 2 ಸೆಕೆಂಡ್ ಆಗಿರೋದು.
ಸಮಯ ಒಂಚೂರು ಸೈಡ್ ಬನ್ನಿ.
ಸರಿ ಬರೋಣ.
ಅವ್ರದೇ ವಿಡಿಯೋ ಮಾಡ್ತಾ ಇದ್ದೀನಿ, ಈ ಕಡೆಗೆ ಬನ್ನಿ. ಕುತ್ಕೊಳ್ರಿ ಇಲ್ಲೇ ಕುತ್ಕೊಳ್ರಿ, ಮೊಬೈಲ್ ಇಟ್ಕೊಳ್ರಿ, ಮಾಡ್ರಿ.
ಸ್ವಾಮಿ
ರಾಜು ಸ್ವಾಮಿ, ರಾಜ ಸ್ವಾಮಿ, ರೇ ಎಲೆಕ್ಟ್ರಿಕ್ ಸ್ವಾಮಿ, ಆ ಮೈಕು ಕರ್ಕೊಂಬರಿ ಸ್ವಾಮಿ, ಮೈಕ್.
Emotional damage.
ಬಟ್ಟ ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡ. ಇಲ್ಲಿ ಬಾ ಎಮ್ಮೆ, ತೊಡೆ ಮೇಲೆ ಬಾ, ತೊಡೆ ಮೇಲೆ ಬಾ, ಇಲ್ಲಿ ಬಾ ತೊಡೆ ಮೇಲೆ.
ಕೇಳಿ ಸ್ವಾಮಿ ಶರಣು, ಅದಕ್ಕೆ ಪಾಠ ಮಾಡ್ತಾರೆ ನಮ್ಗೇನೋ ಸ್ವಾಮಿ.
ಅಯ್ಯ ನಾನು ಹಾಕ್ತೀನಿ. ಅಯ್ಯ ಬಸವ ಸ್ವಾಮಿಗಳೇ, ಅಯ್ಯ ಬಸವ ಸ್ವಾಮಿಗಳೇ, ವಿಡಿಯೋ ಮಾಡ್ತೀರಿ, ನಾನು ಹಾಕ್ಬಿಡ್ತೀನಿ ಪವನ್ ಸ್ವಾಮಿಗಳಿಗೆ. ನಡೀರಿ, ಎದ್ ನಡೀರಿ, ಬೇಗ ಓಡ್ರಿ, ಓಡ್ರಿ. ಸಣ್ಣ ಸ್ವಾಮಿ, ಸಣ್ಣ ವಿಡಿಯೋ ಮಾಡ್ತವ್ರೆ.
ಬೇಡವಾ ಮಾಡೋದು? ಮಾಡೋದು ಬೇಡವಾ? ಪವನ್ ಸ್ವಾಮಿಗೆ ಹೇಳಿ.
ಏನು ಸ್ವಾಮಿಗಳು ತಾಂಬ ಇಲ್ಲಿ. ಎಮ್ಮೆ ಸರಿ ಬಿಡಪ್ಪ.
ಅಂತ ಹೇಳ್ಬಿಟ್ರೆ ಸಾಕು.
ಮತ್ತೆ ಯಾರು ಬರೋದ್ರ ನೋಡ್ರಿ.
ಸ್ವಾಮಿಗಳೇ
ಸ್ವಾಮಿ ಸಾಲು ಯಾರನ್ನ ಬಂದರ ಕೇಳಿ ಅಲೈನಾಗೆ ಕಟ್ಕೊಡೋಣ.
ಇಲ್ಲಿ ಇಲ್ಲಿ ಪ್ರವೀಣ, ಪ್ರವೀಣ ಸ್ವಾಮಿಗಳು ಬರ್ರಿ.
ಬಂದ ಫೋನ್ ಮಾಡಮ್ಮ ಅವ್ರಿಗೆ. ಹುಡುಗರು ಬಂದಾರಲ್ಲ, ಫೋನ್ ಮಾಡ್ರಿ.
ಅಲ್ಲ ಸ್ವಾಮಿ, ಬೆಳಗ್ಗೆ ಹೇಳಿದ್ದೀವಿ ನಿಮಗೆ ಅಕ್ಕಿ ಹಾಕೊಳ್ಳಿ ಸ್ವಾಮಿ.
ಯಾವ ಸ್ವಾಮಿಗಳ್ದಿದು? ಲಕ್ಷ್ಮೀನಾರಾಯಣ ಸ್ವಾಮಿಗಳ್ದ?
ನಿಮ್ದು ಬಂತಾ?
ನಮ್ಮವರೆಲ್ಲ ಬಂದವ್ರೆ ಹಾಕಕ್ಕೆ.
ಮತ್ತೆ ಹೆಂಗೆ ಸ್ವಾಮಿ ನೀನು?
Ayyappa
ಸ್ವಾಮಿ Ayyappa
Ayyappa
ಬರೋದ್ ಮೇಲೆ ಬರ್ತಾರೆ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ.
ಏನು
ಹ್ಞೂ ಕೊಡ್ತಾರೆ
ಏನು ಏನು ಕೇಳು?
ಕಾಯಿ
ಸುಮ್ಕೆ ಆಮೇಲೆ ಕೊಡ್ತೀನಿ.
ಮಾತ್ರ ಅಲ್ಲಿ ಮಾಡ್ತಾರೆ ಅಷ್ಟೇ, ಇಂಥವೆಲ್ಲ ತಗೊಂತಾರೆ. ಅವು ಹೊಸವಂತ ಇಡ್ಮುಡಿ ಕಟ್ಟಕ್ಕೆ ಅಂತ ಕಾಯಿ ಮೇಲೆ ಹಾಕೊಳಕ್ಕೆ ಅಂತ.
ನೋಡಿ ಹುಡುಗಿ ನೋಡಿ, ಹುಡುಗಿ ಬೈಕ್ ಹುಡುಗಿ ಹಾಕಿರೋದು.
ನೋಡಿ ಸ್ವಾಮಿ, ಶಬರಿಮಲೆಯಲ್ಲಿ ಏನಂದ್ರೆ ನಾವು ಎರಿಮಲೆಯಲ್ಲಿ ಇದ್ದೀವಿ. ಅಲ್ಲಿ ಎಲ್ಲ ವ್ಲಾಗ್ ಮಾಡೋಕ್ಕಾಗಲ್ಲ ಅಂತ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ, ವಾಯ್ಸ್ ಏನು ಕೇಳಿಸಲ್ಲ, ನೋಡ್ಕೊಂಡು ಮಾಡ್ರಿ. ಇದೇ ನಾವು ಬಂದಿರೋ ಬಸ್ಸು ಸ್ವಾಮಿ, ಅಂತ. ನಮ್ಮೂರಿಂದ ನಾವು ಬಂದವ್ರೆ. ಅಲ್ಲಿ ಕರಿಮಲೆ ಅಂತ ಒಂದು ಬಸ್ ಐತೆ ಸ್ವಾಮಿ, ಅದೊಂದು ಬಸ್ಸು ಎಲ್ಲ ಒಂದು ಬ್ಯಾಚ್ ಸ್ವಾಮಿ. ಬೇರೆ ಮೇಲೆ ಮೇಲೆ ಇವಾಗ ಬಣ್ಣ ಹಾಕೊಳಕ್ಕೆ ಎಲ್ಲ ಆಡ್ತಾ ಸ್ವಾಮಿ. ಅವರು ಎಲ್ಲಾರು ಇದ್ರು. ಆ ಥರ ಡ್ಯಾನ್ಸ್ ಆಡೋದು ಸ್ವಾಮಿ. ಫಸ್ಟ್ ಟೈಮ್ ಬಂದಿರೋ ಖುಷಿನೇ ಸ್ವಾಮಿ. ಹಾಂ, ಏ ಏ ಸುಮ್ಮನೆ ಸ್ವಾಮಿ ಶರಣ ಹೇಳ್ರಿ ಸ್ವಾಮಿ.
ಸ್ವಾಮಿ ಶರಣ. ಸ್ವಾಮಿ, ನಮ್ಮ ಪವನ್ ಸ್ವಾಮಿ, ಅಣ್ಣ ಸ್ವಾಮಿ,
ಇವರು ಜೋರಾಗಿ ಹೇಳ್ಬೇಕು ಸ್ವಾಮಿ, ಕೇಳಿಸಲ್ಲ. ಏನು ಹೇಳಿ?
ನಮ್ಮ ಅಣ್ಣ ಸ್ವಾಮಿ ಅವರು, ಇವ್ರಿಗೆಲ್ಲಾರ ಓಟೆಲ್ಲ ಇದು ಮಾಡ್ರಿ ಸ್ವಾಮಿ.
ಓಟು ಲೈಕ್ ಏನಿಲ್ಲ ಸ್ವಾಮಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯೂಟ್ಯೂಬಲ್ಲಿ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ ಸ್ವಾಮಿ ಎಲ್ಲರೂ. ಇವರು ಬರೋ ಸ್ವಾಮಿ ಅಂತ ಹೆಂಗೆ ನೋಡ್ತಾರೆ ನೋಡಿ, ಆ ಥರ ಡ್ಯಾನ್ಸ್ ಆಡ್ಬೇಕು. ಇವಾಗ ಎಲ್ಲರೂ ರೆಡಿ ಆಗಬೇಕು. ಅದು ರೆಡಿ ಆದ್ಮೇಲೆ ನೋಡ್ತೀವಿ ಸ್ವಾಮಿ. ಎಲ್ಲ ತಗೊಳಕ್ ಹೋಗ್ತಾ ಇದೀವಿ ಬಣ್ಣ. ಎಲ್ಲ ಯಾರು ಹೋಗಿರೋದು ಬಣ್ಣ ತರಕ್ಕೆ ಸ್ವಾಮಿ? ಇವಾಗ ಹೋಗ್ತಾ ಇದೀವಿ ಎಲ್ಲರಿಗೂ ಒಂದೊಂದು ತಗೊಳಕ್ಕೆ. ಎಷ್ಟನೇ ಪಡಿ ಸ್ವಾಮಿ ನಿಮ್ಮದು? ಮೂರನೇದು. ಮೂರನೇ ಪಡಿ. ಒಬ್ಬೊಬ್ರಿಗೂ ಒಂದೊಂದು ಸ್ವಾಮಿ. ಕನ್ಯಾಸ್ವಾಮಿ ಅವ್ರಿಗೆ ಬಿಲ್ಲು ಸ್ವಾಮಿ, ಅದು ಬಿಲ್ಲು. ಇವ್ರ ಕನ್ಯಾಸ್ವಾಮಿ ಅವ್ರಿಗೆ.
ಇನ್ನೊಬ್ರಿಲ್ಲಾದ್ರಿ
ನೀವೇ ಎಲ್ವೇನ್ರಿ ಸ್ವಾಮಿ?
ಬರ್ರಿ
ಕಟ್ರಿ,
ಕಟ್ಟಿಸ್ಕೊಂಡ್. ಏ ಉಲ್ಟಾ
ಕಟ್ಟಿಸ್ಕೊಂತಾರೆ, ಉಲ್ಟಾ ಕಟ್ತಾ ಇದ್ರ ಸ್ವಾಮಿ.
ಇಲ್ಲಿ ನಿಲ್ಸ್ಕೊಳ್ರಿ ಸ್ವಾಮಿ.
ಬರ್ರಿ ಸ್ವಾಮಿ. ಏ ಇಲ್ಲ ನೋಡ್ರಿ ಸ್ವಾಮಿ.
ಏನ್ ಸ್ವಾಮಿ, ಏನ್ ನಿಮ್ದು ಎಲ್ಲ ಮಾಡಿ ಮಾಡಿ ಸ್ವಾಮಿ.
ನಮ್ಗೆಲ್ಲ ಕತ್ಲೆ ಕೊಡ್ತಾರೆ ಸ್ವಾಮಿ.
ನೀವು ಕತ್ತಿ ತಗೊಂಡೋಗಿ ಚುಚ್ಬೇಕು.
ಯಾರಿಗೆ ಸ್ವಾಮಿ ಎಲ್ಲ ಪಡೆಯೋರು? ನಿಮ್ದು ಎಷ್ಟನೇ ಪಡೆ ಸ್ವಾಮಿ? ಮಾತಾಡ್ರಿ ಸ್ವಾಮಿ.
ಏ, 10ನೇ ಪಡ್ರಿ ಅವರು.
ಸುಳ್ಳು ಹೇಳ್ತವ್ರೆ. 10ನೇ ಪಡಿ ಸ್ವಾಮಿ ಅವರು.
ಬ್ಲಾಕ್ ಮಾಡ್ತಾವ್ರೆ ಸ್ವಾಮಿಗಳು.
ಸ್ವಾಮಿಗಳು ನೋಡಿ, ಅವ್ರದ್ದು ಎಷ್ಟನೇ ಪಡಿ ಸ್ವಾಮಿ? ಮೂರನೇ ಪಡಿ ಸ್ವಾಮಿ.
ಅವ್ರದ್ದು ಮೂರನೇ ಪಡಿ.
ಹಾಂ, ಮೂರನೇ ಪಡಿಯವ್ರಿಗೆ ಏನು ಕೊಡ್ತಾರೆ ಸ್ವಾಮಿ? ಸರ್ ಸ್ವಾಮಿ, ಓ ಫಸ್ಟ್ನೇ ಪಡಿ ನೋಡಿ ಸ್ವಾಮಿ, ಅವ್ರು ಖುಷಿ ಆಗವ್ರೆ ಸ್ವಾಮಿಗಳು.
ಎಷ್ಟನೇ ಪಡಿ ಅವ್ರಿಗೆ ಸ್ವಾಮಿ ಕತ್ತಿ? ಎಷ್ಟನೇ ಪಡಿ ಅವ್ರಿಗೆ ಕತ್ತಿ?
ಓ ಹೆಂಗವ್ರು ನೋಡಿ ಸ್ವಾಮಿ. ಸ್ವಾಮಿ, ಇದ್ರಲ್ಲಿ ತಗೊಂಡು ಹಿಂಗೆ ಚುಚ್ಬಿಡೋಣ ಸ್ವಾಮಿ ನಿಮಗೆ. ಏನು ರಿಯಾಕ್ಷನ್ ಇಲ್ಲ ಸ್ವಾಮಿಗಳ್ದು. ಕತ್ತಿ ವಸ್ತು ನೋಡಿದ್ರ? ಏ ಸ್ವಾಮಿ, ಏ ಪ್ರತಾಪ್ ಸ್ವಾಮಿ, ಹೆಂಗ ಅನ್ಸ್ತಿದೆ ಎಣ್ಣೆ ಪಡಿ? ಚುಚ್ಚಬೇಕನ್ಸ್ತೈತೆ ಸ್ವಾಮಿಗಳು. ನೋಡಿ ಸ್ವಾಮಿ, ಹೆಂಗಿದೀವಿ. ಚುಚ್ಬಿಡೋದು ಹಿಂಗೆ ಸ್ವಾಮಿಗಳನ್ನ.